Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಯುಗಾದಿ ಹಬ್ಬದ ವ್ಲಾಗ್. ಸ್ವಲ್ಪ ಲೇಟಾಗಿ ಬರ್ತಿದೆ, ಏನು ಪ್ರಾಬ್ಲಮ್ ಆಗಿತ್ತು ಇಷ್ಟು ಲೇಟಾಗಿ ವಿಡಿಯೋಸ್ ಬರ್ತಿದೆ ಅಂತ ಮುಂದೆ ಹೇಳ್ತೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ತೊಳೆದು ಸೊ ರಂಗೋಲಿನ ಹಾಕಿದ್ದೀನಿ. ನಮ್ಮ ಹಸ್ಬೆಂಡ್ ಕೂಡ ತೋರಣನ ಬಾಗಿಲಿಗೆ ಕಟ್ಟುತ್ತಿದ್ದಾರೆ. ನಾನು ಸ್ನಾನ ಇನ್ನು ಟಿಫನ್ ಏನು ಮಾಡಿರಲಿಲ್ಲ, ಸ್ನಾನಕ್ಕೆ ಹೊರಟಿದ್ದೆ. ಹಾಗಾಗಿ ಅದಕ್ಕೂ ಮುಂಚೆ ಯುಗಾದಿ ಹಬ್ಬದ ಸ್ಪೆಷಲ್ ಏನಂತಂದರೆ ಎಲ್ಲರೂ ಎಣ್ಣೆನ ಹಚ್ಕೊತೀವಿ. ಹಾಗಾಗಿ ನಾನು ಕೂಡ ತಲೆಗೆ ಎಣ್ಣೆನ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಚ್ಕೋತಾ ಇದ್ದೀನಿ. ಮಕ್ಕಳು ಕೂಡ ಹಸ್ಬೆಂಡು ಮಕ್ಕಳಿಗೆಲ್ಲ ಎಣ್ಣೆನ ಹಾಕ್ತಿದ್ದಾರೆ. ಸೊ ಇವಾಗ ನಾನು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸಿದ್ದಾಯಿತು. ಇವಾಗ ಎಣ್ಣೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕ್ಕೊಂಡು ಇವಾಗ ಟಿಫನ್ ಮಾಡೋದಕ್ಕೆ ಹೋಗ್ತೀನಿ. ಇಲ್ಲಿ ನಮ್ಮ ಅತ್ತೆ ಮನೇಲಿ ಎಡೆಗೆ ಇಕ್ತಾರೆ. ಸೊ ಎಡೆಗೆ ಅಂತಂದರೆ ಧಾನ್ಯಗಳೆಲ್ಲ ಇಟ್ಬಿಟ್ಟು ಎಡೆಗೆ ಹಾಕ್ತೀವಿ. ಸೊ ಅಂದರೆ ಅನ್ನ ಸಾಂಬಾರು ಊಟದ ಐಟಮ್ ಏನೂ ಇಡೋದಿಲ್ಲ ಎಡೆಗೆ. ಸೊ ಧಾನ್ಯಗಳು ಮಾತ್ರ ಇಟ್ಬಿಟ್ಟು ಈ ಹಬ್ಬದಲ್ಲಿ ಎಡೆನ ಇಕ್ತೀವಿ. ಅದು ಆವಾಗಲಿಂದ ಸಂಪ್ರದಾಯ ಅಂತೆ. ನಮ್ಮ ಅತ್ತೆಯವರ ಅತ್ತೆ ಕಾಲದಿಂದನೂ ಹಾಗೇ ನಡ್ಸ್ಕೊಂಡು ಬಂದಿರೋದು. ಹಾಗಾಗಿ ನಮ್ಮ ಅತ್ತೆ ನಮ್ಮ ಮಾವ ಇರೋವರೆಗೂ ಅವರೇ ಅಲ್ಲಿ ಯಾವುದೇ ಒಂದು ಹಬ್ಬದಲ್ಲಾದ್ರೂ ಅಷ್ಟೇ ಎಡೆನ ಹಾಕ್ತೀವಿ ಆ ಮನೇಲಿ. ಸೊ ಇಲ್ಲಿ ನಾವೇನು ಮನೇಲಿ ಪೂಜೆ ಅಷ್ಟೇ ಮಾಡೋದು. ಹಾಗಾಗಿ ಇಲ್ಲಿ ಮುಗಿಸ್ಕೊಂಡು ಮತ್ತೆ ನಮ್ಮ ಅಮ್ಮನ ಮನೇಲಿ ಸೊ ಯುಗಾದಿ ಹಬ್ಬದಲ್ಲಿ ಎಡೆನ ಇಕ್ತೀವಿ. ಅಲ್ಲಿ ಏನು ಧಾನ್ಯ ಎಲ್ಲ ಇಡೋದಿಲ್ಲ. ಸೊ ಮಾಮೂಲಿ ನಾವು ಅಡುಗೆ ಊಟ ಮಾಡ್ತೀವಲ್ವ, ಸೊ ಅದನ್ನು ಇಟ್ಬಿಟ್ಟು ಅದನ್ನು ಇಡ್ತೀವಿ ಎಡೆಗೆ. ಹಾಗಾಗಿ ನಾನು ವರ್ಷ ವರ್ಷವೂ ಕೂಡ ಹಾಗೇ ಇಲ್ಲಿ ಹಬ್ಬನ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೊರಡ್ತೀನಿ. ಅದಕ್ಕೆ ಇವತ್ತು ಅಂದರೆ ವರ್ಷ ವರ್ಷವೂ ಅಷ್ಟೇ ಇಲ್ಲಿ ಬೇಗನೆ ಹಬ್ಬನ ಮುಗಿಸ್ಬಿಡ್ತೀನಿ. ಅಮ್ಮನ ಮನೆಗೆ ಹೋಗ್ಬೇಕಲ್ವ, ಹಾಗಾಗಿ ನನ್ನ ತಂಗಿ ಕೂಡ ಬಂದಿದ್ದಾಳಲ್ವ, ಅದಕ್ಕೆ ತಂಗಿ ಎಲ್ಲ ಎಲ್ಪ್ ಮಾಡ್ತಿದ್ದಾಳೆ ಅಲ್ಲಿ ಅಮ್ಮನ ಮನೇಲಿ. ನಾನು ಈ ವರ್ಷ ಸ್ವಲ್ಪ ಲೇಟಾಗಿ ಹೋದೆ, ಇಲ್ಲಾಂದರೆ ವರ್ಷ ವರ್ಷ 1 ಗಂಟೆ ಅಷ್ಟರಲ್ಲೆಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೇಲೆಲ್ಲ ಹಬ್ಬ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬೇಗ ಹೋಗಿ ಅಡುಗೆ ಎಲ್ಲ ಮಾಡಬೇಕಿತ್ತು ನಾನೇ. ಹಾಗಾಗಿ ಹೊರಡ್ತಾ ಇದ್ದೆ ಬೇಗ. ಈ ವರ್ಷ ಸ್ವಲ್ಪ ಲೇಟಾಗಿ ಹೋಗ್ತೀನಿ, ಏಕೆಂತಂದರೆ ತಂಗಿ ಎಲ್ಲ ಅಡುಗೆ ಮಾಡ್ಕೋತಾಳಲ್ವ, ಹಾಗಾಗಿ. ತಿಂಡಿ ಎಲ್ಲ ಮಾಡಿ ಇಟ್ಬಿಟ್ಟು ನಾನು ಸ್ನಾನ ಎಲ್ಲ ಮುಗಿಸಿ ಪೂಜೆನ ಮಾಡ್ತಾಯಿದ್ದೀನಿ. ನಾನು ಇನ್ನೂ ತಿಂಡಿ ತಿಂದಿರಲಿಲ್ಲ, ಯಾಕೆ ಅಂತಂದರೆ ಪೂಜೆ ಮುಗಿಸ್ಬಿಟ್ಟು ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಹಸ್ಬೆಂಡ್ಗೆಲ್ಲ ಹಾಕ್ಕೊಟ್ಟೆ, ಅವರೆಲ್ಲ ತಿಂದಿದ್ದಾಯಿತು. ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ ನನಗೆ ಹೊಟ್ಟೆ ಹಸಿವು ತಡೆಯೋಕ್ಕಾಗಲಿಲ್ಲ. ಹಾಗಾಗಿ ಫಸ್ಟು ಊಟ ತಿಂಡಿನ ತಿಂದ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೊರಟ್ವಿ. ಸೊ ನೋಡ್ಬೋದು ನೀವು ನಮ್ಮ ಮನೇಲಿ ಯುಗಾದಿ ಹಬ್ಬದ ಪೂಜೆ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನ.
ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗೀತು, ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಮತ್ತು ಅಮ್ಮ ಊರಿಗೆ ಹೋಗಬೇಕು, ಅಲ್ಲಿ ಎಡೆಗಿಕ್ತಾರೆ. ಸೊ ವರ್ಷ ವರ್ಷವೂ ಅಷ್ಟೇ, ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಬ್ಬ ಎಲ್ಲ ಮುಗಿಸ್ಕೊಂಡು ಅಮ್ಮ ಊರಿಗೆ ಹೋಗ್ತೀನಿ. ಸೊ ಹಂಗೆ ಈ ವರ್ಷವೂ ಕೂಡ ಹೋಗ್ತೀನಿ. ತಂಗಿ ಬಂದಿದ್ದಾಳೆ, ಸೊ ಅಲ್ಲೇ ಇದ್ದಾಳೆ. ಹಾಗಾಗಿ ಇವಾಗ ಬೇಗ ಬೇಗ ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ಎಲ್ಲ ತಿಂದ್ಕೊಂಡು ದೇವಸ್ಥಾನಕ್ಕೆ ಹೋಗಿ, ಅಂದರೆ ಹಂಗೆ ಫಸ್ಟ್ ಪೂಜೆ ಮುಗಿಸ್ಕೊಬಿಟ್ಟು ಬಂದು ತಿಂಡಿ ತಿನ್ಬೋದಿತ್ತು. ತುಂಬ ಸುಸ್ತಾಗ್ತೈತೆ, ನಂಗೆ ಮಾತಾಡೋಕ್ಕೂ ಕೂಡ ಆಗ್ತಾಯಿಲ್ಲ. ಹಾಗಾಗಿ ತಿಂಡಿ ತಿಂದ್ಬಿಟ್ಟು, ತಿಂಡಿ ಬಂದು ಪಲಾವ್ ಮಾಡಿದ್ದೀನಿ. ತಿಂಡಿ ತಿಂದ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಊರಿಗೆ ಹೊರಡ್ತೀನಿ.
ಜೋಗಿ ನಮ್ಮ
ನೋಡ್ರಿ.
ನಿಂಗೆ ಮಾಡುವಂತ ಇಡು ಬಿಡು, ನಾವು ಹೇಳೋದು ಮಾಡೋದೊಂದು ಮಗ.
ಓಂ ಯೋಗಾಪಂ ವಿಷ್ಣುಂ ವೇಗಾಪುಷ್ಪಾಂ ಪ್ರಜಲಾಂಕುಶಂ ಭವತಿ ಕರ್ಪೂರಂ ಕರಿಷ್ಯೆ.
ಈ ಕಡೆ ಈ ಕಡೆ.
ಏನು?
ಫ್ರೆಂಡ್ಸ್, ಇವಾಗ ನಮ್ಮ ಅಮ್ಮನೂರಿಗೆ ಹೋಗ್ತಾ ಇದ್ವಿ.
ನಾನು
ನಿಂದ್ರಿ
ನಾನು ನೀನ್ ಬರ್ಬೇಡ.
ಸರಿ.
ನಾನು ಹೋಯ್ತೇವೆ. ನಾನು, ಅಮ್ಮ, ಅವ್ವ, ಅಕ್ಕ ಎಲ್ಲ ಬರ್ತಿ. ಅದೇ ಬಿಡ ಬರ್ತಿ.
ಬೇಡವ ಬೇಡ. ಅಲ್ಲ ಚಪ್ಪಿ ಇಲ್ಲಮ್ಮ, ಮಳೆ ಚಪ್ಪಿ ಇಲ್ಲಮ್ಮ.
ಸಕೆನಮ್ಮ.
ಅಲ್ಲ ಚಪ್ಪಿ ಇಲ್ಲಮ್ಮ, ಮಳೆ ಚಪ್ಪಿ.
ಏ ತಗೊಳ್ಳಿಲ್ವಾ? ಹಾಕೋ ಸುಮ್ಮನೆ
ಅದು
ಹಾಕೊಳ್ಳೆ.
ನಾನು ಹಸಿ ಚಪ್ಪಿ ಹಾಕೋ, ನೀನು ಹಸಿ ಚಪ್ಪಿ. ಅಮ್ಮ ಅಮ್ಮ ತಡಿ, ಯಾಕೆ ಮುಚ್ಚು ಹೋಯ್ತದಮ್ಮ?
ಇವಾಗ ಬಂದ್ವಿ ಅಮ್ಮನೂರಿಗೆ.
ನಾನು ನಾನಂದೆ.
ಎಡೆಗಿಕ್ತಿದ್ದಾರೆ.
ಎಲ್ಲೈತೆ ಕೊಟ್ಕೆಲಿ?
ಮೇಲೆ ಹಸ್ಬಿಟ್ಟೆ ಕಣವ.
ಬರ ಕೈ ತಗೊಂಡು ಇಕ್ಕು.
ಇಕ್ಕು ನೀನೇ,
ಯಾಕೆ ನೀನು ಈ ತಿಂಗಳು ಈ ವರ್ಷ ಒಂಥರ ಚೇಂಜ್ ಅದ್ಯಾ?
ನೀನೇ ಇಕ್ಕವ,
ಯಾಕೆ ನೀನು ಇಕ್ಕಿದೇನು ಬೇಡ ಅಂತಾರ?
ನೀನು ಇಕ್ಬೇಕು.
ಕಳ್ಳಿ ಹೊಯ್ಕೊಳ್ರ. ಬೀಡಿನೇ ಮರ್ತಿದ್ದೀನಲ್ಲಿ, ಬೀಡಿ ಬೇಕಾಗಿದ್ದು ಅಲ್ಲಿ 10 ರೂಪಾಯಿ ನೋಡಲ್ಲ, ಎಲ್ಲ 10 ರೂಪಾಯಿ ಇಟ್ಟು ನಾವು ಅಲ್ಲೇ ಇರ್ತಾನೆ. ಬೀಡಿ ಮಗ ಹೋಗಲ್ಲ ಮಗ, ಬೀಡಿ ತಗೋ.
ಎಲ್ಲಿ?
ಎಲ್ಲಿಗೆ ಹೋಗ್ಬೇಕು?
ಇಲ್ಲ
ಪೂಜೆ ಬರ್ತೀನಿ. ಅವ ಅಕ್ಕ ಅಣ್ಣ ಪೂಜೆ ಬರ್ತೆ. ಅವ ನಾನು ಅಕ್ಕ ಪೂಜೆ ಬರ್ತೇವ.
ವಾಮ ಪೂಜಿತಂ.
ಎಲ್ಲ ಎಲ್ಲವೆಲ್ಲಿ ಎಲ್ಲವೆಲ್ಲಿ ಹೇಳವೆಲ್ಲಿತ್ತು ಸುಟ್ಟೋದು ಎಲ್ಲವೆಲ್ಲಿ ಎಲ್ಲವೆಲ್ಲಿ ಮಾಡಿ ಮತ್ತೆ ಬಾ ನನ್ನ ಕಡೆ ಇಸ್ಕೊ.
ಏ ಸುಡ ಸುಮ್ನಿರೇ. ಯಾರ ಮೇಲಾರ ಎತ್ತಾಕಿಯ ಗಿಡೆ ಸಾಕ್ಬಿಡು, ಬಿಡು ತಡ. ಅಯ್ಯೋ, ಕೆಳಗ್ ಬೀಳತ್ ಕಣೆ.
ಅಯ್ಯೋ ತಡಿ, ಅಮ್ಮ ಮಾಡ್ಲಿ. ದೊಡ್ಡವ್ರು ಮಾಡಿದ್ರೆ ಚಿಕ್ಕವ್ರು ಮಾಡ್ಬೇಕು.
ಎಲ್ಲವೆಲ್ಲಿ?
ಬುಡೆ.
ಕುಳ್ಳ ಇದ್ದ ನೋಡು, ಕುಳ್ಳ ಇದ್ದ. ಕುಂಕುಮ ಇಕ್ಕೇಳಿ ಮನೆಗೆ. ಗಂಧ ಮಸ್ತಿಲ್ವ ಮಮ್ಮಿ?
ಓಕೆ, ಹೊಸ ಬಟ್ಟೆಗಳು ಎರಡು ಮೂರು ಜೊತೆ ಇದ್ದ ಕಣೆ, ಎಲ್ಲ ಲೂಸ್ ಆಗವು.
ಇವಾಗ ಟೈಟ್ ಆಯ್ತವ.
ಅಲ್ಲ, ಅದಕ್ಕೆ ಹಂಗೆ ಕೇಳಲ್ಲ.
ಇದು ಲೂಸ್ ಆಗೈತಲ್ಲ.
ನಾನು ಮಾಡ್ತೀನಿ.
ಮಗಳ ಧೂಪ ಹಾಕ್ಸ.
ಕರ್ಕಬರೇ ಪಾಪ. ತಡಿ, ಮಮ್ಮಿ ಮಾಡ್ಲಿ ಇದು.
ಅಮ್ಮ ತಗೊಂಡ್ ಬಾರ್ಲಾ? ಮಮ್ಮ ತಗೋದಾ? ಪಪ್ಪಿ ಕೊಡು, ಕರ್ಕೊಂಡು. ಗಾಡಿ ಸ್ಟಾರ್ಟ್ ಆಗ್ಬೇಕು ಅಂದ್ರೆ ಪಪ್ಪಿ ಕೊಡ್ಬೇಕು. ಕೊಡು. ಗಾಡಿ ಸ್ಟಾರ್ಟ್ ಆಗಲ್ಲ, ಇಲ್ಲೇ ಮನಿಕೋಬೇಕು. ಮನಿಕೋ ಈಗ, ಇಲ್ಲಾಂದ್ರೆ ಪಪ್ಪಿ ಕೊಡು. ಗಾಡಿ ಸ್ಟಾರ್ಟ್ ಆಗ ಗುರ್ರ ಅಂತ ಹೋಗುತ್ತೆ. ಬಾ, ಅಮ್ಮ ತಕೋದಾ? ಗಾಡಿ ಸ್ಟಾರ್ಟ್ ಆಗ್ಬೇಕು ಅಂದ್ರೆ ಪಪ್ಪಿ ಕೊಡ್ಲಾ? ಗಾಡಿ ಸ್ಟಾರ್ಟ್ ಆಗುತ್ತೆ ಈಗ. ಪಪ್ಪಿ ಕೊಡು. ಬಾ, ಬಾ, ಅಮ್ಮ ತಗೋಣ. ಅಮ್ಮ, ಅಮ್ಮ.
ನೋಡಲ್ಲ,
ನೋಡಿ, ಅಮ್ಮ ಹೋದಂತೆ.
ನೋಡು, ಮೂಗಾಲಿ ಕಾಯ್ಕೊಂಡು ತಿರುಗ್ತಾಳೆ ಧೂಪ ಹಾಕೊಂಡು.
ಗೊತ್ತಾ? ಸುಮ್ನೆ ಅಮ್ಮ ಹಿಂಗೆ ಅಂತೆತ್ತಾ ಸುಚ್ಚ ಬಂದು ಹಿಂಗೆ ಮನಿಕೋಬೇಡ.
ಸರಿ ಆಯ್ತು, ನಮ್ದೇ ಧೂಪ ಹಾಕ್ಬಿಟ್ಟು ಬಲ್ಲಿ ಎಲ್ಲ ಒಂದು ಮೂಲೆಗೆ ಹಾಕ್ಬಿಡು.
ಯಾರು?
ಮಮ್ಮಿ ಕಡೆ ಎಲ್ಲ ಮಧ್ಯಕ್ಕೆ ಚೆನ್ನಾ ಎಲ್ಲೈತೆ?
ಹೋಗಿ ಧೂಪ ಹಾಕು. ಏಯ್ ತಾಳೆ ಇಲ್ಲಿ ಇಸ್ಕೊ.
ಕೆಳಗಾರ ಸ್ವಿಚ್ ಕಣೆ ಇವು.
ಇವೇನೋ ಬಟ್ಟೆ ಶೀತವೇ ಹೋಗ್ತಾರೆ.
ಕರ್ಪೂರ.
ಪಾಪ ಅವ್ರಿಗೂ ಅವ್ನ ಕೈಲಿ
ಎಲ್ಲಾರು ಅಡ್ಬೀಳಿ, ಅಡ್ಬಿಟ್ ಬಲ್ಲಿ ಹೋಗಿ ಅಡ್ಬೀಳಿ
ಇದು ಮಾಡು.
ನಾನು ಬೆಳೆಸ್ತೀನಿ.
ಅಡ್ಬಿಟ್ ಹೋಗಿ ಹೋಗಿ ಕಲ್ ಧೂಪ ಹಾಕ್ಸ್ಬಿಡು, ಅಡ್ಬೀಳ್ರಿ.
ಬೇಡ, ನೀನ್ ಒಳಗ ಬಿದ್ದೇ ಬಿಡ್ತು ಕಣೆ, ಒಂದೇ ಸರಿ ಬೀಳೋದು.
ಇಲ್ಲಿ ಸುಮ್ಮನೆ ಅಮ್ಮ ತಮಾಷೆ ಎಲ್ಲಿ ಮಾಡ್ದೆ?
ಕರ್ಪೂರ ಹಾಕಪ್ಪ.
ತಡೀರಿ, ಹಾಕ್ತೀನಿ ಕರ್ಪೂರ.
ಅದೇ ಮಮ್ಮಿ.
ಎಲ್ಲೋಯ್ತಮ್ಮ?
ಹಾಕು. ಇಲ್ಲಿಗೆ ಹಾಕ್ತೇನೆ.
ಅಲ್ಲ, ಬರೀ 6 ರೂಪಾಯಿ, ಬರೀ ನಾಲ್ಕೇ ನಾಲ್ಕು ಇದು ಕೊಟ್ಲು.
ಅವಳ್ದಕ್ಕ ಇದು ಎಲ್ಲರೂ ಹೋಗಿದ್ದಾರೆ, ಅವ್ರೆಷ್ಟು ಕೊಡ್ತಾರೆ?
ಗೊತ್ತು, ನಾನು ಅಳ್ತಾಗ ಯಾವತ್ತೂ ಹೋಗಿಲ್ಲ.
ಅಯ್ಯ ಪ್ರಮಾದ.
ಆಗುತ್ತೆ, ಅವರೊಂದು ಏಳೆಂಟು ಕೊಡ್ತಾರೆ.
ಮಕ್ಳು ಉಳ್ಕೊಳ್ಳಿ, ಆಮೇಲೆ ಮಾತು ಅದ್ದಾಡೋದು.
ಪೈಸೆ ಹಾಕಿ
ಇಬ್ರಿಗೂ ಭಾಗ ಮಾಡಕ್ಕಿದೀನಿ ಒಂದೆಡೆ.
ಬರ ಇಲ್ಲಿಗೆ ಹುಣ್ಸೆ ಹಾಕಿ ಅದೇನು ಹಾಕಿ ಹುಣ್ಸೆ ಏನ್ ಬೇಕಾ?
ಇಲ್ಲ.
ತಡಿ ಮಕ್ಳೇ.
ಬಿಳೆಣ್ಣ ಸಂದೀಪು, ಬಿಳೆಣ್ಣ ಬಿಳೆಣ್ಣ
ನೀವು ಸರ್ಪ್ರೈಸ್ ಕೊಡ್ತೀರಾ
ಇಲ್ಲ, ಯಾಕೆ ಅವ್ನು ಮಾಡಿಲ್ವಾ?
ಅದು ತಿನ್ನೋದೆ.
ಯಾರು?
ತಿಂತೀರಾ?
ಬೆಳ್ದಕ್ಕಿಲ್ಲ.
ಅವ್ರಿಗೆ ಓದಾಗಿತ್ತಲ್ಲ.
ಫ್ರೆಂಡ್ಸ್, ಊಟ ಎಲ್ಲ ಆಯ್ತು. ಇವಾಗ ಆಚೆ ಕಡೆ ಕುತ್ಕೊಂಡು ಹರಟೆ ಹೊಡಿತಾ ಇದೀವಿ.
ಫೋನು.
ನಮ್ಮಣ್ಣ ಚಂದ್ರಿ ಮಗ,
ಚಂದ್ರಿ ಕಿರಿ ಮಗ, ಕಿರಿ ಪುತ್ರ.
ಚಂದ್ರಿ ಕಿರಿಪುತ್ರ, ಮೂರನೇವನು ಇವನು.
ಮಮ್ಮಿ, ಮಮ್ಮಿ.
ಬೈತಾನೆ. ಯಾಕ ಏಕೆ ಬೈತಾನೆ?
ಬಾಯ್.
ಅಲ್ಲಿ ಚಂದ್ರಿ. ಮಲ್ಲಿಗೆ ಹೂ ಮಾಡಿದ್ವಿ, ಇಷ್ಟು ಚೆನ್ನಾಗಿ ಘಮ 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 ಅಂತ.
ವಾಲ ಪಾಪ ಇಟ್ಕೊಂಡ, ಪಾಪ ವಾಲೆ. ಇದು ಪಾಪ ಬಳೆ ಇಟ್ಟ, ಇದು ಚಾರು ಬಳೆ ಇಟ್ಟ, ಅದು ಪಾಪ ಇಟ್ಟ, ಇದು ಇದು ಇಟ್ಟ.
ಅಲ್ಲೋ, ನಾವು ಮಾತಾಡೋದು ಮಾಡ್ತಾವಳ, ಅದೊಂದೇ ಕೆವು ನಿನಗೆ.
ಪಾಪ.
ಅಲ್ಲಿ ವಿಡಿಯೋ.
ಬೋ ಬೋ ಬೋ.
ನಾಯಿ ನಾಯಿ ಇಲ್ಲಿ ಕಣ್ತಾಯಿ.
ಅಲ್ಲಿ ನೋಡಿದ್ರೆ ಫೋನ್ ಇಟ್ಕೊಂಡ್ರೆ ಬೋ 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 ಅಂತ.
ಸಂಜು, ಸಂಜು,
ಹಾಯ್ ಹಾಯ್, ಚಂದ್ರಕ್ಕೆ ಸೀರೆ ನೋಡು.
ಏನೇ ಚಂದ್ರಿ, ಹಸಿರು ಹೊಡ್ಕೊಂಡು ಮಿಂತಾ ಇದೆಯಲ್ಲೇ? ಚಂದ್ರಿ ದೊಡ್ಡಮ್ಮ ಸೀರೆ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ನಂಗೆ ತುಂಬ ಇಷ್ಟ ಆಯಿತು. ಒಂದಿನ ಉಡ್ಕೊಂಡು ಹೋಗ್ಬೇಕು ಇಸ್ಕೊಂಡು ಮದುವೆಗೆ.
ನೀನ್ ಅದೇ ಅಷ್ಟೆಲ್ಲ ನಡ್ತಿದ್ಯಾ?
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನನಗೊಂದು ದಿವಸ ಕೊಡು ಚಂದ್ರಿ.
ಹೋಗ್ರಿ ನಮ್ಮ.
ಏ ದೊಡ್ಡಮ್ಮ, ಸೀರೆ ಕೊಡೆ, ಚೆನ್ನಾಗಿದೆ. ಒಂದು ದಿವಸ ಮದುವೆಗೆ ಉಟ್ಕೊಂಡು ಹೋಗ್ತೀನಿ. ದೊಡ್ಡಮ್ಮ ಸೀರೆ ಕೊಡೆ, ದೊಡ್ಡಮ್ಮ ಸೀರೆ ಕೊಡೆ ಒಂದಿನ ಚೆನ್ನಾಗಿ. ಐ
ಏ ಗೊಂಡೆ ಪಿಸೆ.
ಥೂ, ಕೊಡೆ ದೊಡ್ಡಮ್ಮ ಸೀರೆ ಒಂದು ದಿವಸ. ದೊಡ್ಡ
ಮತ್ತೆ ಮನಸ್ಸಿಲ್ಲ.
ಏನಕ್ಕೆ ಬಂದೆ ಈಗ? ಕರ್ಕಬ ಹುಡುಗನ ಕರ್ಕಬರೇ, ಬೆಳಿಗ್ಗೆ ಒಂದು ಸಂಜೆಗೆ.
ಪಾತ್ರೆ ಬೆಳಗಿಲ್ಲ ಕಣೇ.
ಅಲ್ವಾ? ಚೆನ್ನಾಗಿಲ್ವಲ್ಲ ಆನ್ಲೈನ್ ಸೀರೆ.
ಟೈಮ್ ಬಂದು ಇವಾಗ ಸಂಜೆ 5:30 ಆಗಿದೆ. ಚೌಕಾಬಾರ ಆಡೋಣ ಅಂತ ಅಂದ್ಬಿಟ್ಟು ಆಡ್ತಾ ಇದ್ದೀವಿ, 7 ಮನೆ ಆಟ. ಸೊ ಹಬ್ಬದ ದಿನ, ಯುಗಾದಿ ಹಬ್ಬದ ದಿನ ಇಸ್ಪೀಟ್ ಮತ್ತು ಚೌಕಾಬಾರನ ಆಡ್ತಾರೆ ದುಡ್ಡು ಕಟ್ಕೊಂಡು. ಹಾಗಾಗಿ ನಾವು ಅಂತಲ್ಲ, ಎಲ್ಲರೂ ಕೂಡ ಹಾಗೇನೆ ನಾವು ಆಡೋಣ ಅಂತ ಅಂದ್ಬಿಟ್ಟು ಆಡ್ತಾಯಿದ್ದೀವಿ ಏಳ್ಮನೆ ಆಟ. ನಾನು, ಪ್ರಮೋದ, ನನ್ನ ತಂಗಿ, ನಮ್ಮ ದೊಡ್ಡಪ್ಪನ ಮಗ. ಸೊ 4 ಜನ ಆಡ್ತಾಯಿದ್ದೀವಿ. ನಾನು ಪ್ರಮೋದ ಜೋಡಿ, ನನ್ನ ತಂಗಿ ಮತ್ತು ನಮ್ಮ ಅಣ್ಣ ಅವರಿಬ್ಬರು ಜೋಡಿ. ಎರಡು ಆಟ ಏನೋ ಆಡಿದ್ವಿ. ಸೊ ನಾನು ಪ್ರಮೋದನೇ ವಿನ್ ಆಗಿದ್ದು ಎರಡು ಆಟನೂ ಕೂಡ. ಸೊ ಇವಾಗ ನಾನು ನೋಡೇ ಇಲ್ಲ ತಲೆ ಮೇಲೆ ಯಾವ ರೀತಿ ಇದೆ ಹೂವು ಅಂತ ಅಂದ್ಬಿಟ್ಟು ಹಾಗೆ. ಸೊ ಇವಾಗ ಎಡಿಟ್ ಮಾಡಬೇಕಾದ್ರೆ ನೋಡ್ತಾ ಇದ್ದೀನಿ. ಸೊ ನನಗೆ ನಗು ಬರ್ತಾಯಿತ್ತು, ತಲೆ ಮೇಲೆ ಏನೋ ಕುತ್ಕೊಂಡಂಗೆ ಅನ್ನಿಸ್ತೈತೆ, ನಾನು ನೋಡೇ ಇರಲಿಲ್ಲ. ಸೊ ಮತ್ತು ಯುಗಾದಿ ಹಬ್ಬದ ಯುಗಾದಿ ಹಬ್ಬದ ವ್ಲಾಗ್ಸ್ ಎಲ್ಲ ಹಾಕ್ಲೇಬೇಕಲ್ವ, ಹಾಗಾಗಿ ಇದೊಂದು ಮಿಸ್ ಆದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಇರಲಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹಾಕ್ದೆ.
1:05
1:05 ಕೊಡ್ಬೇಕೀಗ ಜಲ್ದಿ.
ಹಾ.
1:05.
1.
ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎದ್ದು ಕೂತಿದ್ದೀವಿ ನಾನು ಮತ್ತು ತಂಗಿ. ಟೈಮ್ ಬಂದು 7:30 ಆಗಿದೆ. ಮತ್ತೆ ರಾತ್ರಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಮತ್ತೆ ಇವಾಗ ಬೆಳಗ್ಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಗೊತ್ತಲ್ಲ ವರ್ಷದಡ್ಕು, ಸೊ ಮಟನ್ ಮಾಡ್ತೀವಿ. ಸೊ ಇವಾಗ ಇನ್ನು ಕಾಫಿ ಕೂಡ ಆಗಿಲ್ಲ, ಮಾಲ್ ತೊಗೊಬರ್ಕೆ ಹೋಗಿದ್ದಾರೆ. ಹಾಗೆ ಬಿಸಿಲು ಕಾಯಿಸ್ಕೊಂಡು ಕೂತಿದ್ದೀವಿ. ಕೊಟ್ಟ ಪ್ರಮೋದ ಇವ್ರ ಅಕ್ಕ ಬಂದಿದ್ದಾಳೆ ಇವತ್ತು. ಆದ್ರೂ ನಮ್ಮ ಮನೆಗೆ ಬರ್ದಂಗೆ ಇರೋಕ್ಕಾಗಲ್ವಂತ ಇವ್ನಿಗೆ ಒಂದ್ಸಲನಾರು ಬಂದು ವಿಸಿಟ್ ಕೊಟ್ಟೋಗ್ಬೇಕಂತೆ. ಕಾಫಿ ಕೊಡ್ದೇ ಇಲ್ಲ?
ಓ ಆಯ್ತು, ಕಾಫಿ ಕೊಡ್ತು, ರಸ ತಿಂದು ಬಂದೆ ಕಿಟಕಿದ್ದು.
ಏನು ತಿಂಡಿ?
ತಿಂಡಿ ಏನ್ ಮಾಡ್ತಾ ಕಣ ಗೊತ್ತಿಲ್ಲ, ಮಾಡ್ತಾವಳೆ.
ಇರ್ತೋಳು ಹೋಯ್ತೋಳು ನಿಮ್ಮ ಅಕ್ಕ.
ನಾಳೆ ಹೋಯ್ತಾಳೆ, ಇವತ್ತು ಇರ್ತಾಳೆ.
ನಾನು ಬಿಡುವತ್ತೆ.
ನೀನು ವಿಡಿಯೋ ಮಾಡೋದು ಬೇಡ ಸುಮ್ಮನಿರು. ವಿಡಿಯೋ ಮಾಡ್ತಾಳ ವಿಡಿಯೋ. ಚಿನ್ನ ಸಿನಿಮಾ ಸುಮ್ಮನೆ ಇಲ್ಲಡ್ಲ.
ನಾನು ಬಿಡುವತ್ತೆ. ತೊಡಿಲ್ಲ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಕೆಲಸ ಕೊಟ್ಟಿದ್ದಾರೆ ಫ್ರೆಂಡ್ಸ್ ನನಗೆ. ನಮ್ಮ ಊರಲ್ಲಿ ಹಬ್ಬದ ಕೆಲಸ ಮಾಡಿ, ಯುಗಾದಿ ಹಬ್ಬದ್ದು ನಿಜವಾಗ್ಲೂ ನನಗೆ ಹುಷಾರಿಲ್ಲಂಗೆ ಆಗೈತೆ. ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಬಂದೆ. ಧೂಳು ಹೊಡೆದು ಪದಾರ್ಥ ಹೊಡೆದು ಎಲ್ಲನೂ ಮಾಡಿ ನನಗೆ ಸಾಕಾಗೈತೆ. ಬಂದು ಮಾಡ್ಬೇಕಾಯ್ತಲ್ಲ.
ತಿಂಡೇನು?
ತಿಂಡಿ ಎಂತದ? ಮಟನ್ ಬಿರಿಯಾನಿ.
ಓಹೋ ಹೋ, ಯಾರೋ ಮಾಡ್ತಾರದು.
ನಮ್ಮ ಮುರಿ ಮಾಡ್ತೀವಿ. ಏನೇ ಮಾಡ್ತಾಳೆ?
ಇಲ್ಲಿ ಮ್ಯೂಟ್.
ನಮ್ಮ ಅಜ್ಜಿ ಕಾಲದ ನಾವು ಸಣ್ಣ ಮಕ್ಳಿದ್ದ ನೋಡ್ತಾ ಇದ್ದೀವಿ, ಚಿಕ್ಕ ಮಕ್ಕಳು ಆಗಿದ್ದಾಗಿಂದನೂ ನೋಡ್ತಾನೆ ಇದ್ದೀವಿ. ಇವಾಗ ಟೈಮ್ ಬಂದು ಆಗಲೇ 5:30 ಆಗಿದೆ. ಆಚೆ ಕುತ್ಕೊಂಡು ಸುಮ್ಮನೆ ಆಚೆ ಕುತ್ಕೊಂಡಿದ್ದೀವಿ. ನಾನ್ ವೆಜ್ ಎಲ್ಲ ಮಾಡಿ ಆಯಿತು. ಸೈಡ್ಸು ಫ್ರೆಂಡ್ಸ್, ಟೈಮ್ ಬಂದು ಸಂಜೆ 5:30 ಆಗಿದೆ. ಸೊ ಹಂಗೆ ಆಚೆ ಕಡೆ ಕುತ್ಕೊಂಡು ಮಾತಾಡಿಕೊಂಡು ಕೂತಿದ್ದೀವಿ. ಸೊ ನಾನ್ ವೆಜ್ ಎಲ್ಲ ಮಧ್ಯಾಹ್ನನೇ ಮಾಡಿ ಆಯಿತು. ಪ್ರಮೋದ ನೀರು ತಗೊಬಂದು ಕೊಡ್ತಾವನೆ ನಮ್ಮ ಮನೆಗೆ. ಪ್ರಮೋದ ಏನು ತರ್ತಾ ಇಲ್ಲ, ಮಕ್ಕಳು ತಗೋಬತ್ತಾವ ಪಾಪ. ಅವಾಗ್ಲಿಂದ ಅವನು ಅಲ್ಲಿಂದ ಇಸ್ಕೊಂಡು ತಂದು ಉಯ್ತಾವನು.
ಕ್ಯಾಚು.
ಸೊ ಅಮ್ಮ ಇರಲಿಲ್ಲ, ಅವರು ತಿಥಿಗೆ ಹೋಗಿದ್ರು, ಯಾರ್ದೋ ತಿಥಿ ಇತ್ತು ಅಂತ ಅಂದ್ಬಿಟ್ಟು. ನಮ್ಮ ಅಮ್ಮನ ಕಡೆ ರಿಲೇಷನ್ನು, ಸೊ ಅವ್ರದ್ದು ಅಲ್ಲಿ ರಿಲೇಷನಲ್ಲಿ ಯಾರೋ ತೀರೋಗಿದ್ರು ಅಂತ ಅಂದ್ಬಿಟ್ಟು ಅಲ್ಲಿ ಮಟನ್ ಎಲ್ಲ ತೊಗೊಂಬಂದು ಕೊಟ್ಟು ಹೋಗಿದ್ರು. ಸೊ ತಿಥಿಗೆ ನಾವು ಮಧ್ಯಾಹ್ನ ಎಲ್ಲ ನಾನ್ ವೆಜ್ ಮಾಡಿಕೊಂಡು ಊಟ ಎಲ್ಲ ಮಾಡಿದಾಯಿತು. ನಾನು ಮಲ್ಕೊಂಡಿದ್ದೆ, ಸ್ವಲ್ಪ ಶೀತ ಥರ ಆಗಿತ್ತು. ಹಾಗಾಗಿ ನನ್ನ ತಂಗಿನೇ ಅಡುಗೆ ಎಲ್ಲ ಮಾಡಿದ್ಲು. ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಕಡೆ ನನ್ನ ತಂಗಿ ರೀಲ್ಸ್ ಮಾಡ್ತಾಯಿದ್ಲು, ನಾವು ಹಂಗೆ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಏನಕ್ಕೆ ನಾನು ಇಷ್ಟೊಂದು ಲೇಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ ಅಂತ ಅಂದರೆ, ಸೊ ಚಿಕ್ಕ ಪುಟ್ಟ ನಮ್ಮ ಅಮ್ಮನ ಮನೆಗೆ ಹೋದೆ. ಇವತ್ತು ವರ್ಷದೊಡ್ಕು ಕೂಡ ಆಯಿತು. ಮತ್ತು ಇನ್ನು ಮಾರನೇ ಬೆಳಗ್ಗೆಗೆ ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ ಆಯಿತು. ಹಾಗಾಗಿ ನಾನು ಬಂದೆ, ಅಲ್ಲಿರಲಿಲ್ಲ. ನಾನೊಂದು ವಾರ ಇರೋಣ ಅಂತ ಅಂದ್ಬಿಟ್ಟು ಹೋಗಿದ್ದು, ರಜೆ ಇತ್ತಲ್ವ, ತಂಗಿ ಕೂಡ ಇರ್ತಾಳೆ ಅಂತ. ಚಿಕ್ಕ ಪುಟ್ಟ ವಿಷಯಕ್ಕೆ ಹಂಗೆ ಅಮ್ಮಂಗೂ ನನಗೆಲ್ಲ ಹಂಗೆ ಜಗಳ ಆಯಿತು. ಹಾಗಾಗಿ ನಾನು ಬಂದುಬಿಟ್ಟೆ, ಇರಲಿಲ್ಲ. ಅದೇ ಬೇಜಾರಿಂದ ನಾನು ವಿಡಿಯೋಸ್ ಕೂಡ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಲೇಟಾಗಿ ಮಾಡೋ ಮನಸ್ಸೇ ಇರಲಿಲ್ಲ. ಎಡಿಟಿಂಗ್ ಕೂಡ ಕುತ್ಕೊಂಡ್ರೆ ಒಂದು ಗಂಟೆ ಆಗುತ್ತೆ. ಸೊ ಅದೇ ಬೇಜಾರಲ್ಲಿ ಇದ್ನಲ್ವ, ಮತ್ತೆ ವಿಡಿಯೋಸ್ ಎಡಿಟ್ ಮಾಡಬೇಕಾದ್ರೆ ಮತ್ತೆ ಇದೆಲ್ಲ ನೋಡಿದರೆ ಬೇಜಾರಾಗುತ್ತೆ. ಮಾಡೋಣ ಮಾಡೋಣ ಅಂದ್ಕೊಂಡು ಇಷ್ಟು ದಿನ ಆಗೋಯಿತು ಮಾಡೋ ಅಷ್ಟರಲ್ಲಿ ಎಡಿಟಿಂಗು. ಹಾಗಾಗಿ ಇವತ್ತು ಸೊ ಸ್ವಲ್ಪ ಅಳು ಮರುವು ಆದಂಗೆ ಆಗಿದೆ. ಹಾಗಾಗಿ ಇವತ್ತು ಎಡಿಟ್ ಮಾಡಿ ಬಿಡೋಣ, ತುಂಬ ಲೇಟ್ ಆದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಇವತ್ತು ಎಡಿಟ್ ಮಾಡಿ ಬಿಡ್ತಾಯಿದ್ದೀನಿ. ಸೊ ಇದೇ ಪ್ರಾಬ್ಲಮ್ಮು. ಹಾಗಾಗಿ ನನ್ನ ತಂಗಿ ಕೂಡ ನನ್ನ ಮನೇಲಿ 4-5 ದಿನ ಇದ್ಲು, ಹೋದ್ಲು ಅಷ್ಟೇ. ಸೊ ಅವರ ಹಸ್ಬೆಂಡ್ ಬಂದು ಕರ್ಕೊಂಡು ಹೋದರು. ಅವಳು ಮತ್ತೆ ನಮ್ಮ ಮನೆಗೇನು ಬರಲಿಲ್ಲ. ಸೊ ಹಾಗಾಗಿ ಅದೇ ಬೇಜಾರಲ್ಲಿ ಡಿಲೇ ಆಯಿತು ಅಷ್ಟೇ. ಸೊ ದೊಡ್ಡಮ್ಮಂಗೆ ತಲೆನೋವು ಅಂತ ಅಂದ್ಬಿಟ್ಟು ತಲೆಗೆ ಬಟ್ಟೆ ಕಟ್ಕೊಂಡಿದ್ರು. ಸೊ ನನ್ನ ಮಕ್ಕಳೆಲ್ಲ, ನನ್ನ ಮಗ ನಾನು ನೀರು ತೊಗೊಬರ್ತೀನಿ ಅಂತ ಅಂದ್ಬಿಟ್ಟು ತೊಗೊಬರ್ತಾ ಇದ್ದ, ತೊಗೊಂಡು ಬಂದು ಉಯ್ತಾ ಇದ್ದ ನೀರನ್ನ. ಸೊ ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.